ಈ ಬಾಬಾನು 62ರಿಗೆ ಮಾತು ಕಗ್ಗಳು ಎಂತ ಕಗ್ಗ.
ಏನು ಬೆಲೆ ಕಟ್ಟಿದ್ದೀರಾ?
ಇವ್ 1.5 ಲಕ್ಷ ಹೇಳ್ತಾರೆ ನೋಡಿ ಸ್ವಾಮಿ.
1.5, 1,50,000ನಾ?
1,50,000.
ಹ್ಞೂ.
ನೀನು ಬಾಯಿನ ಬಿಡಲ್ಲ ನೀನು.
ನೀವು ಬಾಯಿ ಬಿಡಿಸ್ಬೇಕು ನೀವು ಅಲ್ವಾ?
ಬಾಯಿ ಬಿಡಿಸ್ಬೇಕು.
ಬಾಯಿ ಬಿಡಿಸ್ಬೇಕಲ್ವಾ? ಏನಾರ ಒಂದು ವ್ಯಾಪಾರ ಆಗ್ಬೇಕು ಅಂದ್ರೆ ಅಲ್ವಾ? ಒಂದಾಗುತ್ತೆ, ಒಂದು ಹೋಗುತ್ತೆ.
ಊಟ ಅದೇನ್ ಗೋಡೆ ಏನಿತ್ತಲ್ಲ ನೋಡ್ಲ ಹಂಗ ಸುಮ್ಮನೆ ಮಾತಾಡಿದ್ರಲ್ಲ.
ನೋಡ್ರಿ ನಿಮ್ಮವ.
ಹ್ಞೂ, ಕಡಲೆಪುರ.
ಹ್ಞೂ. ಏನು ಬೆಲೆ ಕಟ್ಟಿದ್ದಾರೆ?
ಇವು 85 ಹೇಳ್ತಾರೆ ನೋಡ್ರಿ.
85?
ಹ್ಞೂ ಹ್ಞೂ, ಹೋರಿ.
ಹೋರಿಕರನ? ಹೋರಿ.
ಹ್ಞೂ
ಸಂತೆ ಸ್ವಲ್ಪ ಅಲ್ಲ, ಹೋದವರೆಗಿಂತ ಅಲ್ವಾ?
ಹ್ಞೂ, ಮಂಕಾಯ್ತು. ಹೌದು ಹೌದು, ಮಂಕಾಯ್ತು, ಚೆನ್ನಾಯ್ತು.
ಹೋದವಾರ ಚೆನ್ನಾಗಿತ್ತು ಅಲ್ವಾ?
ಈ ವಾರ ಮಂಕಾಯ್ತು.
ಹ್ಞೂ ಹ್ಞೂ. ಅವು ಯಾರೋ ಗೊತ್ತಾಗಲಿಲ್ಲ.
ಹ್ಞೂ, ನಮ್ಮವ.
ಇವು ನಮ್ಮವರು.
ಹ್ಞೂ, ನಮ್ಮವ.
ಇವು ಬೆಲೆ 1.35 ಅಲ್ಲ?
ಇವು 1.35ಗಳು. ಹ್ಞೂ, ಹೋರಿ.
ಹೋರಿಗಳು. ಹ್ಞೂ. ಏಯ್, ಯಾವ ಯಜಮಾನ್ರೆ?
ನಾಗರಹಳ್ಳಿ,
ನಾಗರಹಳ್ಳಿ. ಯಾವ ಕಡೆ ಬರುತ್ತೆ?
ಇಲ್ಲೇ ಗಂಜಿ ಪಕ್ಕ.
ಗಂಟಿ ಪಕ್ಕ, ಅರಸೀಕೆರೆ ತಾಲೂಕು.
ಹ್ಞೂ, ಅರಸೀಕೆರೆ ತಾಲೂಕು, ಗಂಜಿ ಹೋಗ್ಲಿ.
ಹ್ಞೂ ಹ್ಞೂ. Hassan ಜಿಲ್ಲೆ.
ಹಾಂ,
ಅಲ್ಲೂ ಅಲ್ಲೂ ಎರಡಲ್ಲು ಚೆನ್ನಾಗಿದಾವ್ರಿ.
ಅಲ್ಲಿ ಎರಡಲ್ಲ. ಹ್ಞೂ ಜನ.
ಹ್ಞೂ. ವ್ಯಾಪಾರ ಆಗ್ಬೇಕಾಯ್ತು ನೋಡಿರಿ.
ಹ್ಞೂ, ವ್ಯಾಪಾರ ಆಗ್ಬೇಕಂತ ವ್ಯಾಪಾರ.
ಹ್ಞೂ ಹ್ಞೂ ಹ್ಞೂ. ಚೆನ್ನಾಗಿದೆ. ಹೆಂಗೆ ನೋಡಿದ್ರು ಚೆನ್ನಾಗಿದ್ದಾವೆ, ಹೆಂಗೆ ನೋಡಿದ್ರು.
ಹೌದೌದು, ಪೂರ ಏನಿಲ್ಲ.
ಹ್ಞೂ. ನಿಮ್ಮವ ಏನು ಬೆಲೆ ಕಟ್ಟಿರಪ್ಪ? ಬೆಲೆ
85.
85? ಹೋರಿಗಳ?
ಹಿಂದೆ ಹಿಂದೆ ಹಿಂದೆ.
ನಾನು ಮಾತಾ ಹಂಗಾರೆ ನಮ್ಗೆ ಈಗ ಗೌರವ ಇಲ್ವಾ? ಮತ್ತೆ ಗೌರವ ಇಲ್ಲ ಅಂದ್ರೆ ಏನ್ ಹಂಗಾರೆ ಏನು?
ಹಾಂ ಹಾಂ, ಏನ್ರಿ ಪುಟ್ಟ, ಸ್ವಲ್ಪ ಚೆನ್ನಾಗಿದ್ದೀರಾ?
ಹಾ ಅಣ್ಣ ಬರ್ರಿ. ಹಾ ಚೆನ್ನಾಗಿದೆ.
ಹೋದವ್ರು ಹಾಕಿದೆ,
ಹಾ ಹೋದವರ್ಲ ಹಾಕಿದ್ವಿ, ಈ ವಾರ ಹಾಕ್ತೀವಿ ನಾವು ವಾರ ವಾರ ಸಂತೆ ಬಿಡಕ್ಕ.
ಹಾಕ್ತೇನೆ ಹಾಕ್ತೇನೆ. ನೋಡಿರಾ ನೋಡಿರಾ ನೋಡಿರಾ?
ಹಾ ಹ್ಞೂ
18 ಜೊತೆ ಸರ್ದಾರ. ಈ ಸಲ ಎಷ್ಟು?
ಈ ವಾರಲ ಒಂದು 12 13 ಆಗ.
12 13 ಆಗಿದಾವ. ಬೆಲೆ ಎಷ್ಟಿದಾವೆ?
ಬೆಲೆ ಎಲ್ಲ 1.30ರವರೆಗೂ
1.30 ಸ್ಟಾರ್ಟಿಂಗು
ಸ್ಟಾರ್ಟಿಂಗ್ 70ರಿಂದಲೂ ಅವೆ.
70ರಿಂದ 1.30. ಎಷ್ಟು, ಒಂದು 16 ಜೊತೆನಾ?
ಒಂದು 12 ಅವೆ.
12 ಜೊತೆ. ಓ, 12 ಜೊತೆಗಳ ಸರ್ದಾರ ಪುಟ್ಟ. ಎಲ್ಲ ನಿಮ್ಮವೇನಾ ಇವು?
ಹಾ ಎಲ್ಲ ನಮ್ಮ
ಹ್ಞೂ ಹ್ಞೂ. ವೀಕ್ಷಕರೇ, ಇಲ್ಲೊಬ್ರು ವಿಶೇಷವಾದ ಪ್ರತಿಭೆ ಇದ್ದಾರೆ. ಅವರು ಫೋಟೋಗೆ ಬರಲ್ಲ ಅವರು. ಅವ್ರ ಹೆಸರು ಬಿಡ ಬರಲ್ಲ ಅಂತ ಅವರು ಪುಟ್ಟ ಅಂತೇಳಿ. ಹೋದ ವಾರ 18 ಜೊತೆ ತೊಗೊಂಬಂದಿದ್ರು, ಈ ಸಲ 12 ಜೊತೆ ತೊಗೊಂಬಂದವ್ರೆ. ಹಳ್ಳಿಕಾರ ಮೇಲೆ ವಿಶೇಷವಾದ ಪ್ರೀತಿ. ಗಂಡಸಿಸ್ತಂತೆ ಬರ್ತಿರ್ತಾರೆ.
ಮಾಡ್ರಿ ಮಾಡ್ರಿ, ನಮ್ಮನ್ನ ಒಂಚೂರು ಮಾಡ್ರಿ.
ಹ್ಞೂ ಹ್ಞೂ, ಆಯ್ತು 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 ಆಯ್ತು.
ಏನ್ ಮಾರ್ಬಾರ್ದ, ಮಾರ್ತೀನಿ ಹೋಗಿ ಮಾರಸ್ತೀನಿ, ಯಾವ ತಗೋ ಹೋಗು. ಅಲ್ಲ ಒಂದ್ರೊಳಗಂತ ಕೇಳಕ್ ಅದನ್ನ ಬಾಯಿ ಸರಿಯಾಗಿ ಬರುತ್ತೆ ಮಾತಾಡಕ್ಕೆ. ಎಲ್ಲಿ ಕೇಳ ಗೊತ್ತಾ?
ಮಾಡ್ತೀಯಲ್ಲ ಬಟ್ ಇವಾಗ ನೀನ್ ಹಿಂಗಾದ್ರೆ ನಿಂಗೆ ಕೊಡ್ತೀನಿ.
ಮತ್ತ ಅಲ್ಲ ಕೇಳ್ಬೇಕಾದ್ರೆ ಒಂದ್ ಸ್ವಲ್ಪ ಎತ್ತ ಬೆಲೆ ಇಟ್ಟು ಕೇಳಿ ಅಂತ ಹೇಳಿ ಕೇಳಿದ್ಯಾ?
ಬೆಲೆ ಇಟ್ಟು ಒಂದಲ್ಲ ಅಲ್ಲ.
ಎತ್ತಾವಣ ಒಂದ್ರೊಳಗೆ ಎತ್ತ ನಾವು ಎಲ್ಲಿ
ಅಲ್ಲ, ಬೆಲೆ ಇಟ್ಟು ಕೇಳಿರ ಬೆಲೆ ಅಲ್ಲ,
ಬೆಲೆ ಇಟ್ಟು ಕೇಳ್ಬೇಕು ಎತ್ತ
ಬರ್ಬೇಕು
ನೀನ್ ಸಿಟಿ ಬರ್ಬೇಡ.
ಸಿಟ್ಟಲ್ಲ ಮತ್ತೆ ಎತ್ತ ಕೇಳಕ ಎಷ್ಟು ಕೇಳಿದ್ರೆ ಗೊತ್ತಾ?
ಮತ್ತೆ.
ನೀವು ಎಂಥ ಊರಿಗಳು ಪಳಗಿಸ್ಬಿಡ್ತೀರ ಅಲ್ವಾ? ಎಂಥ ಊರಿಗೂ ಪಳಗಿಸ್ಬಿಡ್ತೀರ ಅಲ್ವಾ?
ಕಡೆಯಲ್ಲಿ ಹೋಗ್ತೀಯ, ಕಡೆಯಲ್ಲಿ ಬಿದ್ದಾವ, ಒಂದ್ ಬಿದ್ದಿದ್ದ ಒಂದ್ ಕಾರಲ್ಲಿ ಐತೆ. ಹಾ ಇದು ನೋಡು,
ಇದು ಆರಲ್ಲ ಅದ ಕೊಡೋದು ಹೇಳದ ಇದೇ ಇದು ನಾನು ನಿನಗೇನು
ಹಾಂ, ಇರ್ಲಿ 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 ಇರ್ಲಿ
ನಾನೇ ಸಿಟ್ ಮಾಡಿದೆ
ವಾರ ಇಲ್ಲಿ ತಡ್ರಿ, ಹೊರ್ತಾಡ್ರಿ,
ಇರ್ಲಿ ಇರ್ಲಿ
ಕೇಳಕ್ ಒಂದ್ ಲೆಕ್ಕ ಬೇಕು.
ಆರಾಮ್ ನಿಧಾನ.
ಇರ್ಲಿ ಇರ್ಲಿ ಇರ್ಲಿ. ಅವ್ರು 12 ಜೊತೆ ತೊಗೊಂಬಂದವ್ರಂತೆ.
12 ಜೊತೆಯ ಒಂದು ಜೊತೆ ಮಾಡ್ತಾ ಬಿಟ್ಟು ಬಂದ್ವಿ.
12 ಜೊತೆ. ಹೌದಾ? ಹೋದ ವಾರ 18 ಜೊತೆ ಇತ್ತು.
18 ಜೊತೆ, 18 20 ಯಾವಾಗ ನಮ್ಮ
ಹ್ಞೂ ಹ್ಞೂ ಹ್ಞೂ, ಹಾಕಿದ್ದೀನಿ. ಅದೇ 18 ಜೊತೆ ಸರ್ದಾರ್ ಅವರು.
ಎಲ್ಲ ಮಾಡ್ತಾರೆ.
ಹೌದಾ? ಹಾಂ, ಒಂದು ಹಳ್ಳಿ ಅವ್ರ ಮನೆ ಹತ್ರ ಹೋದ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಏನು ಮಾಡ್ತೀರಿ ಮತ್ತೆ, ಮಾಡ್ಲೇಬೇಕು. ಹೋಗ.
ಏ ರಮೇಶ ಬಾಯಲ್ಲಿ ನೀನು ಎಷ್ಟು ತಂದು ಬಿಟ್ಟೋಗೋದು ಬೇಡ.
ರೇಟ್ ಎಷ್ಟು ಹೇಳಿದ್ದು ಸ್ಟಾರ್ಟಿಂಗಿಂದ?
70ರಿಂದಲ್ವ 30ರವರೆಗೂ.
70ರಿಂದ 1.30, 70,000ದಿಂದ 1,30,000. ಹ್ಞೂ, ಹಾಕಿದ್ದು ನೋಡಿ ನಿಮ್ಮದು ಅಲ್ಲ, ನೋಡಿದ್ರೆ ಗೊತ್ತಾಯ್ತಾ?
ಹ್ಞೂ, ಇರ್ಲಿ ಇರ್ಲಿ. ಹ್ಞೂ,
ಹ್ಞೂ.
ಇವ್ರು ಮಾಡ್ರಿ ರಾಣಿ ಸಾಕಾರನ.
ಯಾರು ಸರ್?
ಇಲ್ಲ ಅವಳಿ.
ಇವರ ರಾಣಿಬೆನ್ನೂರು ಅಲ್ಲೇ ಸಂತೆ ನಡೆಯುತ್ತಲ್ಲ, ಅಲ್ಲೇ ಎತ್ತಿನ ಪೇಟೆ ನಡೆಯುತ್ತಲ್ಲ ರಾಣಿಬೆನ್ನೂರು ಅಲ್ವಾ?
ಇವ್ರು ರಾಣಿ ಬಂದ ಸಾಕಾರ್ರು. ನಾವಲ್ಲಪ್ಪ.
ಹ್ಞೂ ಹ್ಞೂ.
ದೊಡ್ಡ ಸಾಕಾರ್ರಿ ಇವ್ರು ಅಲ್ಲಿ.
ಅಲ್ಲ, ಅದನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದೀರಾ?
ಇವ್ರು ಇಲ್ಲಿ
ತಗೊಂಡೋಗಕ್ಕೆ
ತಗೊಂಡು ಬಂದೆ. ಹಾಂ ಹಾಂ ಹಾಂ. ಈ ಕಡೆ ದನ ಸಿಗಲ್ಲವಲ್ಲ ಆ ಕಡೆ. ಕರೆಕ್ಟ್ ಕರೆಕ್ಟ್.
ಇಲ್ಲೊಂದು ಲಗ್ನ ಆಗ್ಯಾನ, ಅಲ್ಲೊಂದು ಲಗ್ನ ಆಗ್ಯಾನ ಈಗ.
ಹೌದು, ಆಗಲಿ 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 ಆಗಲಿ. ಇವು ನಿಮ್ಮವನಾ? ಇವು ಈ ಕಡೆ.
ಅವು ನಮ್ಮ.
ಹ್ಞೂ.
ಹೇಳಿ ಯಾವ ತಕ್ಕ ಮಾಡ್ಕೋಬೇಕು.